ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವಿದ್ಯಾರ್ಥಿಗಳಿಂದ ತರಗತಿ ಸುಗಮವಾಗಿ ನಡೆಯದ ಕಾರಣ ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ರು. ಕಾರಣ ಸರ್ಕಾರವು ಅತಿಥಿ ಉಪನ್ಯಾಸಕರ ಬೇಡಿಕೆಗಳನ್ನು ಈಡೇರಿಸಲಾರದ ಕಾರಣದಿಂದಾಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಉಪನ್ಯಾಸ ನೀಡುವ ಅತಿಥಿ ಉಪನ್ಯಾಸಕರು ಬಹುದಿನಗಳಿಂದ ಮುಷ್ಕರ ನಿರಂತರವಾಗಿ ನಡೆಸ್ತಾ ಇದ್ದು, ಪದವಿ ವಿದ್ಯಾರ್ಥಿಗಳು ತರಗತಿ ನಡೆಯಲಾರದ ಕಾರಣ ಮತ್ತು ಪರೀಕ್ಷೆ ಸಮೀಪಿಸುತ್ತಿರೋದ್ರಿಂದ ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯಕ್ಕೆ ತೊಡಕಾಗಿರೋದ್ರಿಂದ ಇದನ್ನು ತಪ್ಪಿಸಲು ಎಬಿವಿಪಿ ಸಂಘಟನೆಯು ಉಪನ್ಯಾಸಕರ ಬೇಡಿಕೆಗಳನ್ನು ಈಡೇರಿಸಿ ತರಗತಿಗಳನ್ನು ಸುಗಮವಾಗಿ ನಡೆಸಲು ಸರ್ಕಾರಕ್ಕೆ ಪ್ರತಿಭಟನೆ ಮತ್ತು ಮನವಿ ಮೂಲಕ ಆಗ್ರಹಿಸಲು ರಾಜ್ಯಾದ್ಯಂತ ಹೋರಾಟಕ್ಕೆ ಕರೆ ನೀಡಿತ್ತು. ಇನ್ನು ಕರ್ನಾಟಕ ರಾಜ್ಯ ಎಬಿವಿಪಿ ಕಾರ್ಯಕಾರಿಣಿ ಸದಸ್ಯ ಮಲ್ಲಿಕಾರ್ಜುನ ಮರೋಳ, ಎಸ್ವಿಪಿ ಕಾಲೇಜು ಎಬಿವಿಪಿ ಸಮಿತಿ ಅಧ್ಯಕ್ಷ ಅನುರಾಗ, ಸರ್ಕಾರಿ ಕಾಲೇಜು ಎಬಿವಿಪಿ ಸಮಿತಿ ಅಧ್ಯಕ್ಷ ಶುದ್ಧಾನಂದ, ಕಾರ್ಯದರ್ಶಿ ಕಿರಣ ಶೇಟ, ಹರೀಶ್, ಮಂಜುನಾಥ್, ಆನಂದ್ ನೇತೃತ್ವ ವಹಿಸಿದ್ರು. ವಿದ್ಯಾರ್ಥಿಗಳು ರಾಮದುರ್ಗ ವೃತ್ತದಿಂದ ಸ್ಥಳೀಯ ತಹಶೀಲ್ದಾರರ ಕಚೇರಿಯವರೆಗೆ ಮೌನ ಪ್ರತಿಭಟನೆಯನ್ನು ನಡೆಸಿ ರ್ಯಾಲಿಯ ಮೂಲಕ ತಹಶೀಲ್ದಾರರ ಕಚೇರಿಗೆ ಬಂದು ತಹಶೀಲ್ದಾರರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. Arunakumara Muchakandi Math, N K S T V four, Bagalkot.